ನಮಸ್ಕಾರ, ರಿದಮ್ ವಾಹಿನಿಯ Defence Diaryಗೆ ಸ್ವಾಗತ. ಇದು ರಕ್ಷಣಾ ವಲಯದ ಧೀರತೆ, ಪರಾಕ್ರಮ ಸೇರಿದಂತೆ ನಾವೀನ್ಯ ತಾಂತ್ರಿಕತೆಯ ಸುದ್ದಿ ಚಿತ್ರಣ. ಭಾರತೀಯ ನೌಕಾಪಡೆ ಮುಖ್ಯಸ್ಥ ಆರ್ ಹರಿಕುಮಾರ್ ಮಾರ್ಚ್ 6ರಂದು ಲಕ್ಷದ್ವೀಪದ ಮಿನಿಕಾಯ್ ದ್ವೀಪದಲ್ಲಿ ನೌಕಾಪಡೆಯ ನೂತನ ನೌಕಾನೆಲೆ ಐಎನ್ಎಸ್ ಜಟಾಯುವನ್ನು ಉದ್ಘಾಟಿಸಿದರು. ಇದು ಲಕ್ಷದ್ವೀಪದ ಎರಡನೇ ನೌಕಾನೆಲೆಯಾಗಿದೆ. ಐಎನ್ಎಸ್ ಜಟಾಯು ಎಂದು ಹೆಸರಿಸಲ್ಪಟ್ಟಿರುವ ಈ ನೌಕಾನೆಲೆಯು ಭಾರತಕ್ಕೆ ರಕ್ಷಣಾತ್ಮಕವಾಗಿ ಮಹತ್ವದ್ದಾಗಿದ್ದು, ರಾಷ್ಟ್ರದ ರಾಜತಾಂತ್ರಿಕ ಬಲವನ್ನು ಹೆಚ್ಚಿಸಿದೆ. 2012ರಲ್ಲಿ ದ್ವೀಪರಕ್ಷಕ ನೌಕಾನೆಲೆಯನ್ನು ಕವರಟ್ಟಿಯಲ್ಲಿ ಲೋಕಾರ್ಪಣೆಗೊಳಿಸಲಾಗಿತ್ತು. ಭಾರತ ಮತ್ತು ಜಪಾನ್ ರಾಷ್ಟ್ರಗಳ ಜಂಟಿ Military ಅಭ್ಯಾಸ ಧರ್ಮ ಗಾರ್ಡಿಯನ್ 2024 ರಾಜಸ್ಥಾನದ ಜೈಸಲ್ಮೇರ್ನಲ್ಲಿ ಗುರುವಾರ ಸಮಾಪ್ತಿಗೊಂಡಿತು. ಈ ಯುದ್ಧಾಭ್ಯಾಸದ ಮೂಲಕ ಉಪನಗರಗಳಲ್ಲಿ ಕೌಶಲ್ಯಭರಿತ ಸಂಯೋಜಿತ ಕ್ರಿಯಾತಂತ್ರ ಮತ್ತು ಪರಸ್ಪರ ಕಾರ್ಯಸಾಧ್ಯತೆಯ ಸದೃಢತೆಯ ಬಗ್ಗೆ ಬೆಳಕು ಚೆಲ್ಲಲಾಯಿತು. ಕೇರಳದ ತಿರುವನಂತಪುರದಲ್ಲಿ ಫೆಬ್ರವರಿ 27ರಂದು ವಿಕ್ರಮ್ ಸಾರಾಭಾಯ್ ಬಾಹ್ಯಾಕಾಶ ಕೇಂದ್ರದ ಉದ್ಘಾಟನೆ ನೆರವೇರಿತು. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಇದಕ್ಕೆ ಸಾಕ್ಷ್ಯ ವಹಿಸಿದರು. ಇದೇ ಸಂದರ್ಭ ದೇಶದ ಮಹತ್ವಾಕಾಂಕ್ಷಿ ಯೋಜನೆಯಾದ ಬಾಹ್ಯಾಕಾಶಯಾನದ ಮಿಷನ್ ಗಗನಯಾನ್ ಲಾಂಛನವನ್ನು ಪ್ರಧಾನಿ ಮೋದಿ ಅನಾವರಣಗೊಳಿಸಿದರು. ಭಾವಿ ಯೋಜನೆಗೆ ವಾಯುಪಡೆಯ 4 ಮಂದಿ ಗಗನಯಾನಿಗಳ ಹೆಸರನ್ನು ಘೋಷಿಸಲಾಯಿತು. Group Captain Prashanth Balakrishnan, Group Captain Ajit Krishnan, Group Captain Angad Pratap, Wing Commander Shubhanshu Shukla ಭಾರತೀಯ ಗಗನಯಾನಿಗಳಾಗಿ ಆಯ್ಕೆಯಾದ ವಾಯುಪಡೆಯ ಯೋಧ ಅಧಿಕಾರಿಗಳಾಗಿದ್ದಾರೆ. ಭಾರತೀಯ ವಾಯುಪಡೆಯು ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋದೊಂದಿಗೆ ನಿರಂತರವಾಗಿ ಸಂಯೋಜಿತ ಕಾರ್ಯವೆಸಗುತ್ತಿದ್ದು, ದೇಶದ ಬಾಹ್ಯಾಕಾಶ ಯಾನವನ್ನು ಸಫಲಗೊಳಿಸುವ ಉದ್ದೇಶ ಹೊಂದಿದೆ. ಭಾರತೀಯ ನೌಕಾಪಡೆಯಲ್ಲಿ ಸಾಂಪ್ರದಾಯಿಕ ಭಾರತೀಯ ಉಡುಗೆಯನ್ನು ಧರಿಸಲು ಇತ್ತೀಚೆಗೆ ಅನುಮತಿಸಲಾಗಿದ್ದು, ಭಾರತೀಯ ನೌಕಾಪಡೆ ಮುಖ್ಯಸ್ಥರಾದ ಅಡ್ಮಿರಲ್ ಆರ್ ಹರಿಕುಮಾರ್, ಉಪಮುಖ್ಯಸ್ಥರಾದ ವೈಸ್ ಅಡ್ಮಿರಲ್ ದಿನೇಶ್ ತ್ರಿಪಾಠಿ ಮತ್ತು ಇತರ ನೌಕಾ ಮುಖ್ಯಸ್ಥರು ನವದೆಹಲಿಯ ನೌಕಾ ಅಧೀಕ್ಷಕರ ವಿಶ್ರಾಂತಿ ಕೇಂದ್ರದಲ್ಲಿ ಜುಬ್ಬಾ ಪೈಜಾಮ ದಿರಿಸಿನಲ್ಲಿ ಫೋಟೋಗೆ ಪೋಸ್ ನೀಡಿದರು. ಇದೇ ಸಂದರ್ಭ ನೌಕಾ ಮುಖ್ಯಸ್ಥರು ಭಾರತೀಯ ನೌಕಾಪಡೆಯ ಇತ್ತೀಚಿನ ಬೆಳವಣಿಗೆ ಮತ್ತು ಸಾಧನೆಗಳ ಬಗ್ಗೆ ಮಾಹಿತಿ ನೀಡಿದರು. ಉತ್ತರ ಅರೇಬಿಯನ್ ಕಡಲಲ್ಲಿ ಮಾದಕ ದ್ರವ್ಯ ಸಾಗಾಟದ ತಡೆ, ಪೂರ್ವದ ಬಂಗಾಳಕೊಲ್ಲಿಯಲ್ಲಿ ನಡೆದ ಮಿಲನ್ ಬಹುರಾಷ್ಟ್ರ ನೌಕಾಭ್ಯಾಸ, ಸಾಗರಿಕ ರಕ್ಷಣಾ ತಂತ್ರಗಾರಿಕೆ ಮತ್ತು ನೌಕಾಪಡೆಯ ಆಧುನೀಕರಣದ ಬಗ್ಗೆ ಹೆಮ್ಮೆ ವ್ಯಕ್ತಪಡಿಸಿದರು. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಮಾರ್ಚ್ 8ರಂದು ಉತ್ತರ ಪ್ರದೇಶದ ಹಿಂಡೋನ್ ವಾಯುನೆಲೆಗೆ ಆಗಮಿಸಿ ವಾಯುಪಡೆಯ 509 ಘಟಕಕ್ಕೆ ಪ್ರೆಸಿಡೆಂಟ್ಸ್ ಕಲರ್ಸ್ ಧ್ವಜ ಹಸ್ತಾಂತರಿಸುವ ಮೂಲಕ ಗೌರವಿಸಿದರು. ಹಿಂದೋನ್ ವಾಯುನೆಲೆಯು ಭಾರತದ ಪ್ರಮುಖ ವಾಯುನೆಲೆಯಾಗಿದ್ದು, ಇಲ್ಲಿ ಯುದ್ಧ ವಿಮಾನಗಳ ಸಹಿತ ವೈಮಾನಿಕ ಶಸ್ತ್ರಗಳ ಜೋಡಣೆ ಮತ್ತು ದುರಸ್ತಿ ಕಾರ್ಯ ನಡೆಯುತ್ತದೆ.